ನಾಳೆಗೆ ಪೇರೆಂಟ್ಸ್ ಮೀಟಿಂಗ್ ಐತೆ, ಯಾರನ್ನ ಕರ್ಕೊಂಡು ಹೋಗೋಣ? ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೋದ್ರೆ ಯಾತದೋ ಚಾಡಿ ಚಾಡಿ ಹೇಳಿ ವಹಿಸ್ತಾರೆ, ಯಾರನ್ನ ಕರ್ಕೊಂಡು ಹೋಗೋಣ? ಹಲೋ ವೆಂಕಿ, ಏನೆಲ್ಲ ಮಾಡ್ತಿದ್ದೆ ಅಲ್ಲ ಒಬ್ಬನೇ ಒಬ್ಬ ನಿನ್ಕೊಂಡು? ಏ ಅದೇ ಕಣಲ್ಲ ಮಂಜ, ಅದೇ ನಾಳೆಗೆ ಪೇರೆಂಟ್ಸ್ ಮೀಟಿಂಗ್ ಐತಲ್ಲ, ಯಾರನ್ನ ಕರ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡ್ತಿದ್ದೆ ಕಣಲ್ಲ ನಿನ್ಕೊಂಡು. ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೋದ್ರೆ ಸುಮ್ಮನೆ ಇಲ್ದವೆಲ್ಲ ಬೀಳ್ತಾರೆ ಕಣೋ, ಚಾಡಿ ಹೇಳಿ ವಹಿಸ್ತಾರೆ. ಹ್ಞೂನಲ್ಲೂ ಕರೆಕ್ಟ್ ಅಲ್ಲೇ. ನಾಳೆಗೆ ನಾನು ಮರ್ತೇ ಬಿಟ್ಟಿದ್ದೀನಿ. ಹ್ಞೂ ಮಂಜ, ನಾನು ಯಾರನ್ನ ಕರ್ಕೊಂಡು ಹೋಗ್ಬೇಕು? ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೋದ್ರೆ ಇಲ್ದವೆಲ್ಲ ಹೇಳ್ತಾರೆ ಕಣೋ, ತೀಟ್ಕೆ ಮಾಡ್ತಾನೆ, ಓದ್ಕಮಲ್ಲ ಬರ್ಕಮಲ್ಲ ಅಂತ ಹೇಳಿ ವಹಿಸ್ತಾರೆ ಕಣೋ. ಮತ್ತೆ ಹೆಂಗ್ ಮಾಡೋಣಲ್ಲ ಮಂಜ, ಯಾರನ್ನ ಕರ್ಕೊಂಡು ಹೋಗೋಣ ಹೇಳಲು ಒಂದು ಸ್ವಲ್ಪ ಏನನ್ನ ಪ್ಲ್ಯಾನ್ ಮಾಡು. ಅವನು ಅದೇ ಯಾರನ್ನ ಕರ್ಕೊಂಡು ಹೋಗಂಬುದು ನೋಡ್ತಾ ಇದ್ದೀನಿ. ಸುಮ್ಮನೆ ಮೇಷ್ಟ್ರ ಯಾರು ವಹಿಸ್ಕೊಂತಾರೆ? ಅಲ್ಲೋ ಅಲ್ಲೋ ಮಂಜ, ನಿಮ್ಮ ತಾತನ್ ಕರ್ಕೊಳ್ಳಲು, ನಿಮ್ಮ ಬಸಣ್ಣ ತಾತನ್ ಕರ್ಕೊಂಡ್ರೆ ಏನು ಹೇಳಲ್ಲ ಮೇಷ್ಟಿಗೆ, ಬರ್ಕೊಂತಾರೆ ಓದ್ಕೊಂತಾರೆ ಅಂತ ಹೇಳ್ತಾರೆ. ಹೂಕಂಡ್ಲ, ನಾನು ಅದನ್ನ ಯೋಚನೆ ಮಾಡ್ತಾ ಇದ್ದೀನಿ, ನಮ್ಮ ತಾತನ್ ಕರ್ಕೊಂಡು ಹೋಗೋಣ ಅಂತ.
ಎಲ್ಲೋ ಮಂಜ, ಹ್ಞೂ ಏನು ಮಾಡ್ತಿದ್ದೆ ಇಲ್ಲಿ ನಿನ್ಕೊಂಡು? ಹಾಂ, ಇತ್ ಕಡೆಗೆಲ್ಲ ಎಮ್ಮೆ ಕರ ಕಿತ್ಕೊ ಬಂತೇನ? ಹ್ಞೂ ಹಾಂ.
ಹ್ಞೂ ತಾತ, ನಾನು ನಿಂತ ಬರೋಣ ಅನ್ಕೊಂಡಿದ್ವಿ, ನೀನೇ ಬಂದೆ ಅತ್ತ. ಹ್ಞೂ ಯಾಕೆ ಏನು ಇಲ್ಲ ಎಮ್ಮೆ ಕರೆ ಯಾಕೆ ಕಿತ್ಕೊ ಬಂತೆ, ಇತ್ಯಾವುದು ಬಂದಿಲ್ಲ ಕಣ್ತಾತ.
ಹೂನಪ್ಪಯ್ಯ, ಹ್ಞೂ ನೀರು ಕುಡ್ಸೋಣ ಅಂತ ಹಿಂಗೆ ಬಿಚ್ಚಿ ಹಿಡ್ಕಂಡೆ, ಹ್ಞೂ ಕಿತ್ಕೊಂಡು ನನ್ನ ಎಳ್ಕೊಂಡು ಓಡ್ ಬಂತಿದ್ದ ನೆಕ್ಕಂಡು ನೆಕ್ಕಂಡು ನೆಕ್ಕಂಡು. ಓ ನಿಮ್ಮ ಅಪ್ಪ ಯೋ ಸಲ ಬಡ್ಕೊಂಡು ಹೇಳಿದ್ದೀನೋ, ಆ ಮೂಗ್ದಾರ ಇಕ್ಲ ಆ ಮೂಗ್ದಾರ ಇಕ್ಕು ಅಂತ. ಹ್ಞೂ ಕಡೆಗೂ ನನ್ನ ಮಾತು ಕೇಳಲ್ಲ, ಶಡಿಯಲ್ಲ ಅದು ಮೂಗ್ದಾರ ಇಕ್ತಿಲ್ದದ್ದು.
ಯಾ ಇಲ್ಲ ಎಲ್ಲ ಕಿತ್ಕೊಂಡು ಮೇಯ್ತಿರ್ತತ ಹೇಳ್ತಾತ, ನಾವು ನಾವು ನೋಡ್ಕೊ ಬರ್ತೀವಿ. ಹ್ಞೂ ಹ್ಞೂ ತಾತ ತಾತ, ನಿನ್ನ ಏನೋ ಒಂದು ಕೇಳಬೇಕು ಕಣ್ ತಾತ.
ಹ್ಞೂ ಏನ ಮಂಜ, ಹ್ಞೂ ಹೇಳ ಏನ ಏನ ವೆಂಕಟೇಶ, ಏನಂತ ಇವಂದು?
ಹ್ಞೂ ಅದೇ ತಾತ, ನಾಳೆಗೆ ಪೇರೆಂಟ್ಸ್ ಮೀಟಿಂಗ್ ಐತೆ ಸ್ಕೂಲಾಗೆ, ಹ್ಞೂ ಯಾರನ್ನ ಮನೆಗೆ ಕರ್ಕೊಂಬರ್ರಿ ಅಂತ ಹೇಳವ್ರೆ. ಹ್ಞೂ ಅದಕ್ಕೆ ಹೆಂಗೆ ಮಂಜ ಹೇಳ್ತಾ ಇದ್ದಾನೆ.
ಏನ್ಲ ಹಂಗಂದ್ರೆ ಏನ್ಲ ಪೇರೆಂಟ್ಸು ಮೀಟಿಂಗು ಏನ್ಲ ಅದು?
ಹ್ಞೂ ಏನಿಲ್ಲ ಕಣ್ತಾತ, ಅದೇ ಪೇರೆಂಟ್ಸ್ ಮೀಟಿಂಗ್ ಅಂದರೆ ಹುಡುಗರು ಮಂತಾಗೆ ಹೆಂಗಿರ್ತಾರೆ ಏನು ಕತೆ, ಅಚ್ಚುಕಟ್ಟಾಗಿ ಓದ್ಕೊಂತಾರೋ ಬರ್ಕೊಂತಾರೋ ಅಂತ ಕೇಳ್ತಾರೆ ತಾತ ಅಷ್ಟೇ.
ಹಾಂ ಏ ಅಪ್ಪಯ್ಯ, ನನಗಿಂಥವೆಲ್ಲ ಗೊತ್ತಾಗಲ್ಲ. ನೀವು ಅಪ್ಪಯ್ಯನ ಅಮ್ಮಯ್ಯನ ಯಾರನ್ನ ಕರ್ಕೊಂಡು ಹೋಗ್ರಿ. ನನಗೆ ಓದೋದು ಬರೆಯೋದು ಸೈನ್ ಗೀನ್ ಕೇಳಿದ್ರೆ ಅವೆಲ್ಲ ಹಾಕಕ್ಕೆ ಬರಲ್ಲ. ಹ್ಞೂ ಸುಮ್ಮನೆ ನಿಮ್ಮ ಅಪ್ಪಯ್ಯನ ಕರ್ಕೊಂಡು ಹೋಗ್ಲ, ಅವ್ರು ಕೇ ಅವ್ರು ಕೇಳ್ದವ್ ನನಗೆ ತಿಳಿಯಲ್ಲ ಮಾಡಲ್ಲ.
ಹಂಗಲ್ಲ ತಾತ, ನೀನೇ ಬರಬೇಕು ಬಾ ತಾತ. ಅಪ್ಪ ಅಮ್ಮನ ಕರ್ಕೊಂಡು ಹೋದ್ರೆ ಅದು ಇದು ಸುಮ್ಮ ಸುಮ್ಮನೆ ಚಾಡಿ ಹೇಳಿ ವಹಿಸ್ತಾರೆ.
ಏ ಅಪ್ಪಯ್ಯ, ಅದು ಯಾಕೆ ವಹಿಸ್ತಾರೆ? ವಯಸ್ಸಲ್ಲ ಪೈಸಲ್ಲ, ನಾನು ಹೇಳ್ತೀನಿ ಕರ್ಕೊಂಡೋಗಿ ಬರೋಕ.
ಹ್ಞೂ ಹ್ಞೂ ಆಗ್ತತ, ನೀನೇ ಬಾರ್ತತ. ಅಲ್ಲಿ ಅಪ್ಪ ಇನ್ನು ಯಾರನ್ನ ಕರ್ಕೊಂಡು ಹೋದ್ರೆ ಹ್ಞೂ ಬೈತಾರೆ. ಸ್ಕೂ ಮಂತಕ್ಕೆ ಹೋದ್ರೆ ಬುಕ್ ಹಿಡಿಯಲ್ಲ, ಚಂಡೆ ಮುಂಡೆ ಆಡಕ್ಕೆ ಹೋಗ್ತಾನೆ ಇವನು, ಸ್ಯಾದ್ರಕ್ ಪದ್ರಕ್ಕೆಲ್ಲ ಕೈ ಇಕ್ತಾನೆ, ಓದ್ಕೊಂಬಲ್ಲ ಬರ್ಕೊಂಬಲ್ಲ, ಒಂದೆರಡು ವೈರಿ ಇವನ್ನ ಅಂತ ಹೇಳ್ತಾರೆ ಕಣ್ತಾತ. ನೀನೇ ಬಾರ್ತತ.
ಅಲ್ವಲ್ಲ ಮಂಜ, ಹಾಂ ನೀನು ಅಚ್ಚುಕಟ್ಟ ಓದ್ಕೊಂಬೋದು ಬರ್ಕೊಂಬೋದು ಮಾಡಿದ್ರೆ ಯಾಕ್ಲ ಹಂಗೆ ಸುಮ್ಮ ಸುಮ್ಮನೆ ಹೇಳ್ತಾರೆ? ಹಾಂ ಏನ್ಲ ಏಯ್ ಬರೀ ಶಂಡೆ ಮುಂಡೆ ಆಡಕ್ಕೆ ಹೋಗ್ತಾನೆ ನೀನು? ಹಾಂ ಹೇಳ್ದಂಗೆ ಇನ್ನೇನು ಮಾಡ್ತಾರೋ?
ಒಂದ್ಕೊಂದು ಒಂದ್ಕೊಂದು ಸೇರಿಸ್ಕೊಂಡು ಹೇಳು ವಹಿಸ್ತಾರೆ ಕಾಣ್ತತ ನನ್ನ. ಹ್ಞೂ ನೀನೇ ಬಾರ್ತತ, ನೀನಾದರೆ ಏನು ಹೇಳಲ್ಲ. ಹೇಳು ನೀನ ನೀನೇ ಬಾರ್ತತೋ.
ಅಪ್ಪಯ್ಯ ಅವರು ಅದು ಇದು ಏನೇನೋ ಕೇಳ್ತಾರೆ, ನಮಗೆ ಗೊತ್ತಾಗಲ್ಲ ಮಾಡಲ್ಲ. ಸುಮ್ಮನೆ ಅವ್ರನ್ನೇ ಯಾರನ್ನ ಕರ್ಕೊಂಡು ಹೋಗ್ಲ.
ಏ ಅವ್ರು ಏನು ಕೇಳಲ್ಲ ತಾತ, ಅವ್ರು ಕೇಳೋದಿಷ್ಟೇ, ಮಂತಾಗೆ ಚೆನ್ನಾಗಿ ಓದ್ಕೊಂತಾನೆ ಬರ್ಕೊಂತಾನೆ, ಹೆಂಗೆ ಏನು ಮಾಡ್ತಾನೆ ಅಂತ ಕೇಳ್ತಾರೆ ಅಷ್ಟೇ. ಅವಾಗ ನೀನು ಹೇಳು, ಸಾರ್ ಸ್ಕೂಲಿಂದ ಮಂತಾಗ ಬಂದ ತಕ್ಷಣ ಕೈ ಕಾಲು ಮಕ್ಕ ತೊಳ್ಕೊಂಡು ಬುಕ್ ಹಿಡ್ಕೊಂಡು ಓದ್ಕೊಂತಾನೆ ಸರ್, ಆರು ಗಂಟೆ ತನಕ ಏಳು ಗಂಟೆ ತನಕ ಓದ್ಕೊಂಡು ಬರ್ಕೊಂತಾನೆ, ಎಲ್ಲೂ ಎಲ್ಗೂ ಹೋಗಲ್ಲ. ಆಮೇಲೆ ಟಿ ವಿ ನೋಡ್ಕೊಂಡು ಉಂಡಿ ಮೈಕೊಂತಾನೆ ಸರ್, ಚೆನ್ನಾಗಿ ಓದ್ಕೊಂತಾನೆ ಅಂತ ಹೇಳು. ಆಮೇಲೆ ಇನ್ನೊಂದು ಹೇಳು, ಮನೆಗೆಲ್ಲ ಹೇಳಿದ ಮತ್ತೆ ಕೇಳ್ತಾರೆ ಅಂತ ಕೇಳ್ತಾರೆ. ನೀನು ಹ್ಞೂ ಸರ್ ಕೇಳ್ತಾನೆ, ಮನೆಗೆ ಒಳ್ಳೆ ಹುಡುಗ, ಅವ್ರ ಅಪ್ಪ ಅಮ್ಮ ಹೇಳಿದ್ದು ನಾವು ಹೇಳಿದ ಮಾತು ಎಲ್ಲ ಚೆನ್ನಾಗಿ ಕೇಳ್ತಾನೆ, ಪಾಪ ದೊಡ್ಡರಿಗೆ ಚೆನ್ನಾಗಿ ಬೆಲೆ ಕೊಡ್ತಾನೆ, ಅವ್ರು ಹೇಳಿದ ಮಾತು ಅವ್ರು ಏನು ಕೆಲಸ ಹೇಳಿದ್ರು ಇಲ್ಲ ಅಂದಂಗೆ ಮಾಡ್ತಾನೆ, ಒಳ್ಳೆ ಹುಡುಗ ಸರ್ ಇವನು ಅಂದಂಗೆ ಹೇಳ್ಬೇಕು ತಾತ ನೀನು.
ಎಲ್ಲ ಬಡ್ಡಿ ಮಂಗ್ನಿ, ನೀನು ಯಾವಾಗಲ ಹೇಳಿದ ಮಾತು ಕೇಳಿಜ್ಜ? ಬರೀ ಶಂಡೆ ಮುಂಡೆ ಆಡ್ಕೊಂಡು ಓಡಾಡ್ತಲ್ಲ ನೀನು. ಆ ಹೇಳಿದ ಮಾತು ಯಾವಾಗನ ಕೇಳಿದ್ದೇನಲ್ಲ? ಇವಾಗ ನಾನು ಮೇಷ್ಟ್ರು ತಗ್ಬಂದು ನಿಂಗೆ ನೈಸಾಗಿ ಮಾತಾಡೋಂತ ಉಲ್ಟಾ ಹೇಳ್ತಿದ್ದಲೇ, ಪಟ್ಟೆ ಸಿರ ನೆಗ್ದಾಡಂಗೆ ಬಿಡ್ತೀನಿ. ಅಲ್ವಲ್ಲ ಮನೆಗೆ ಹೇಳಿದ ಬದುಕು ಒಂದನ ಮಾಡ್ತೇನಲ್ಲ ನೀನು? ಆ ಹೇಳಿದ ಮಾತೇ ಕೇಳಲ್ಲ ನೀನು, ಹೇಳಿದ ಬದುಕು ಒಂದಕ್ಕೆ ಮಾಡಲ್ಲ. ಆ ಸ್ಕೂಲಾಗ ನೋಡಿದ್ರೆ ಸ್ಕೂಲಾಗೆ ಮೇಷ್ಟ್ರು ತೆಗೆ ಹಿಂಗೆ ಹೇಳು ಅಂತ ಹೇಳ್ಕೊಡ್ತೇನೆ ನೀನು ನನಗೆ. ಹಾಂ ಹಾಂ ಹ್ಞೂ ಬಾ, ಮೇಷ್ಟ್ರಿಗೆ ಹೇಳಿ ತಿಗುದ್ಮ್ಯಾಕ ನಾಲ್ಕು ಬಿಡಿಸ್ತೀನಿ ಬಾ. ಹ್ಞೂ ನೀನು ಬಿಡ್ಸಕ್ಕಾದ್ರೂ ಬರ್ತೀನಿ ಬಾ ನಳಿಕಿ.
ಹೋಗ್ತದ ನೀನು ಹಂಗೆಲ್ಲ ಹೇಳ್ಬೇಡ ಕಾಣ್ತತ, ಒಯ್ತಾರೆ ಮೇಷ್ಟ್ರು, ನಾನು ಹೇಳ್ಕೊಟ್ಟಂಗೆ ಹೇಳ್ತತ. ಹ್ಞೂ ಹ್ಞೂ
ಎಲ್ಲ ಇವನ ಹ್ಞೂ ಆಯ್ತು ಬಿಡು, ಹಂಗೆ ಹೇಳ್ತೀನಿ ಅಳ್ಬೇಡ. ಹ್ಞೂ ಅದಕ್ಕೆ ಯಾಕೆ ಅಳ್ತೀಯ? ಹ್ಞೂ ನೀ ಹೇಳ್ಕೊಟ್ಟಂಗೆ ಹೇಳ್ತೀನಿ ಬಿಡು, ಅಳ್ಬೇಡ. ಓ ಕಿಸಿತಾನೆ ಯಾಕೋ. ಹ್ಞೂ ಆಯಿತು, ಹ್ಞೂ ಎದ್ದೋಗಿ ಬರ್ತೀನಿ ಹೋಗೋಣ. ಹ್ಞೂ ಇವಾಗ ಆಮ್ಯಾಕರ ಎಲ್ಲಿ ಕಿತ್ಕೊಂಡೈತೆ ಎಲ್ಲಿ ಮೈತೈತೆ ಒಂಚೂರು ಹುಡು ಹುಡ್ಕ ಬರೋಗ್ರಪ್ಪ, ನನಗೆ ಕಾಲೆಲ್ಲ ನೈತದೆ, ಓಡಾಡೋಕ್ಕಾಗಲ್ಲ. ಅಲ್ಲೆಲ್ಲ ಹೊಲ್ದಾಗೆಲ್ಲ ಮೇಯ್ತಿರ್ತೈತೆ ಬದ್ದಿನಾಗೆಲ್ಲ, ಅದೆಲ್ಲ ಐತೆ ಒಂದು ಸ್ವಲ್ಪ ನೋಡಿ ಹಿಡ್ಕೊ ಬರ್ರಿ.
ಹ್ಞೂ ಹ್ಞೂ ಸರಿ ತಾತ ಆಯಿತು, ಹ್ಞೂ ಬಾರಲ್ಲೋ ಮಂಜ, ಹುಡುಕ ಬರಂ ಬಾರ ಹೋಗಿ.
ಆಹಾ ಹಾ, ಏನು ಹುಡುಗರಪ್ಪ ಹುಟ್ಟು ಪಂಡ್ರಪಟ್ ನನ್ನ ಮಕ್ಕಳು. ಹ್ಞೂ ಇವಾಗಲೇ ಯೋಟ್ ಸುಳ್ಳು ಹೇಳ್ತಾರೆ ನೋಡು.
ಅಜ್ಜಿ ಅಜ್ಜಿ ನಿನ್ನೇನೋ ಕೇಳ್ಬೇಕು ಕಣಜ್ಜಿ.
ಯಾಕ್ಲೆ ವೆಂಕಟೇಶ, ಏನ್ಲ ಅದು?
ಅಜ್ಜಿ ನೀನು ನಾಳಿಕೆ ನನ್ನ ಜೊತೆಗೆ ಸ್ಕೂಲಿಗೆ ಬರ್ಬೇಕು ಕಣಜ್ಜಿ.
ನಾನು ಯಾಕ್ಲೆ ಈ ಸ್ಕೂಲ್ ತಕ್ ಬರಬೇಕು?
ಅಜ್ಜಿ ಅಜ್ಜಿ ಅದೇ ಕಣಜ್ಜಿ, ನಾಳಿಕೆ ಸ್ಕೂಲಾಗೆ ಪೇರೆಂಟ್ಸ್ ಮೀಟಿಂಗ್ ಐತ್ ಕಣಜ್ಜಿ, ಅದಕ್ಕೆ ನೀನೇ ಬರ್ಬೇಕು ಕಣಜ್ಜಿ.
ಹಂಗಂದ್ರೆ ಏನ್ಲ ಪ್ಯಾರಾಸಸ ಮೀಟಿಂಗ್ ಅಂದ್ರೆ?
ಆ, ಅಜ್ಜಿ, ಅದು ಪ್ಯಾರಸಸ್ ಮೀಟಿಂಗ್ ಅಲ್ಲ ಕಣಜ್ಜಿ, ಪೇರೆಂಟ್ಸ್ ಮೀಟಿಂಗ್ ಅಂತ. ಅಂದರೆ ಸ್ಕೂಲಾಗೆ ಹುಡುಗರು ಅವ್ರ ಅಪ್ಪ ಅವ್ರ ಅಮ್ಮನ್ನ ಕರೆಸಿ ಹುಡ್ಗ ಹೆಂಗೆ ಓದ್ತಾನೆ, ಓದ್ಕೊಂತಾನೆ, ಬರ್ಕೊಂತಾನೆ, ಮಂತಾಗೆ ಏನು ಮಾಡ್ತಾನೆ ಅಂತ ಕೇಳ್ತಾರೆ ಕಣಜ್ಜಿ ಸ್ಕೂಲಾಗ ಮೇಷ್ಟ್ರು.
ಅಪ್ಪಯ್ಯ, ಅದೆಂಥದ್ದು ನನಗೆ ಗೊತ್ತಾಗಲ್ಲ. ನಿಮ್ಮ ಅಪ್ಪ ಇನ್ನ ಕರ್ಕೊಂಡು ಹೋಗು. ನಾನು ವಯಸ್ಸಾದವಳು ಅಲ್ಲಿಗೆ ಬಂದರೆ ಎಲ್ಲ ನಾನು ನಾಡ್ಕೊಂಡು ನಗಕ್ಕಿಲ್ವೇ?
ಅಜ್ಜಿ, ಹಂಗಲ್ಲ ಕಣಜ್ಜಿ, ಅದು ಅಪ್ಪನ ಕರ್ಕೊಂಡು ಹೋದ್ರೆ ಮೇಷ್ಟ್ರಿಗೆ ಸುಮ್ ಸುಮ್ಮನೆ ಚಾಡಿ ಹೇಳಿ ವಯಸ್ಸದ್ ಕಣಜ್ಜಿ. ಹ್ಞೂ, ಅದಕ್ಕೆ ನೀನೇ ಬಾರಜ್ಜಿ, ಹ್ಞೂ, ನೀನೇ ಬಂದು ಹೇಳಜ್ಜಿ. ಮತ್ತೆ ಸ್ಕೂಲಾಗ ಏನು ಕೇಳಲ್ಲ ಕಣಜ್ಜಿ, ಅದು ಮೇಷ್ಟ್ರು ನಿಮ್ಮ ಹುಡುಗ ಹೆಂಗೆ ಮಂತಾಗೆ ಓದ್ಕೊಂತಾನೆ ಬರ್ಕೊಂತಾನೆ, ಹೇಳಿದ ಮಾತು ಕೇಳ್ತಾರೆ ಅಂತ ಕೇಳ್ತಾರೆ ಅಷ್ಟೇ ಕಣಜ್ಜಿ. ಹ್ಞೂ, ಅಷ್ಟೇ ಕೇಳೋದು. ಹ್ಞೂ, ನೀನು ಬಂದು ಹ್ಞೂ ಸರ್, ನಮ್ಮ ಹುಡುಗ ಸ್ಕೂಲ್ ಬಿಟ್ಟ ತಕ್ಷಣ ಮನೆ ಕೂತ್ಕೊಂಡು ಓದ್ಕೊಂತಾನೆ ಬರ್ಕೊಂತಾನೆ, ಎಂಟು ಒಂಬತ್ತು ಗಂಟೆ ತನಕ ಓದ್ಕೊಂತಾನೆ, ಆಮೇಲೆ ರಾತ್ರಿಗೆ ಉಂಡು ಮನಿಕೊಂತಾನೆ ಸರ್, ಹೇಳಿದ ಮಾತೆಲ್ಲ ಕೇಳ್ತಾನೆ ಚೆನ್ನಾಗೆ, ಅವನ್ನ ಏನು ಹೇಳಿರೋ ಅದನ್ನು ಕೇಳಿ ಮಾಡ್ತಾನೆ ಸರ್, ಕೆಲಸ ಎಲ್ಲ ಮಾಡ್ತಾನೆ, ಚೆನ್ನಾಗಿ ಹೇಳಿದ ಮಾತು ಕೇಳ್ತಾನೆ ಅಂತ ಹೇಳಜ್ಜಿ ಅಷ್ಟೇ ಕಣಜ್ಜಿ.
ಏ ತೆಗ್ಯಯ್ಯೋ, ಹಾಂ, ನಂಗೆ ಅವೆಲ್ಲ ಗೊತ್ತಾಗಲ್ಲ. ನಿಮ್ಮಪ್ಪ ಹಿಂಗೆ ಹೇಳ್ತೀನಿ ಬಾ, ಮೇಷ್ಟ್ರಿಗೆ ಒಯ್ಯ ಒಯ್ಯಕ್ಕೆ ಹೇಳ್ಬೇಡ ಅಂತೆ.
ಏ ಇಲ್ಲ ಕಣಜ್ಜಿ, ಅಪ್ಪ ಬ್ಯಾಡ, ನೀನೇ ಬಾರಜ್ಜಿ. ನೋಡು ಮತ್ತೀಗ ಮಂಜನೂ ಅವ್ರ ತಾತನ್ನ ಕರ್ಕ ಬರ್ತಾನೆ, ಅವ್ರ ತಾತನು ಬರ್ತೀನಿ ಅಂತ ಹೇಳದ್ ಕಣಜ್ಜಿ. ಹ್ಞೂ ಹ್ಞೂ ನೀನು ಬಾ ಮತ್ತೀಗ. ನೋಡು, ಅವ್ರ ತಾತ ಆದರೆ ಬತ್ತೀನಿ ಹೋಗಪ್ಪ ಅಂತಂತು, ನೀನು ನೋಡಿರೋ ಹೆಂಗೆಂಗ ಮಾತಾಡ್ತ, ನೀನೇ ಬಾರಜ್ಜಿ. ಹ್ಞೂ ಹ್ಞೂ ಅಜ್ಜಿ, ಅದು ನಮ್ಮ ನಮ್ಮ ತಾತನ, ನಾನು ನಮ್ಮ ತಾತನ ಕರ್ಕೊ ಬರ್ತಿದ್ದೀನಿ, ನಮ್ಮ ಅಪ್ಪಯ್ಯ ಬರಲ್ಲ. ನೀನು ಬಾ ಪಾಪ ವೆಂಕಟೇಶನ ಜೊತೆಗೆ. ಮೇಷ್ಟ್ರು ಹೇಳೋ ಅಜ್ಜಿ ನೀನು ಹಂಗೆ, ನಮ್ಮ ತಾತನಷ್ಟೇ ವಯಸ್ಸಲ್ಲ ನನ್ನ, ಅದಕ್ಕೆ ನೀನು ವೆಂಕಟೇಶನ ಜೊತೆ ಬಂದರೆ ಚೆನ್ನಾಗಿರ್ತದೆ ಬಾರಜ್ಜಿ.
ಈಗೇನಾಯಿತು, ಬತ್ತೀನಿ ನಡೀರಪ್ಪ, ಹೋಗೋಣ.
ಹ್ಞೂ ಅಜ್ಜಿ, ನೀನು ಎದ್ದಾಗ ಬರಬೇಕು, ತಿರ್ಗಾ ಮರಿಬೇಡ. ಹ್ಞೂ, ತಿರ್ಗಾ ನೀನು ಮರ್ತೆ ಯಾವ್ದಾನ ಮಂತಾಗ ಅಡ್ಕೆಲ್ಲ ಸೀರೆ ಹಾಕೊಂಡು ಕುಟ್ಕೊಂಡು ಕುಕ್ಕಬೇಡ. ನೀನು ಬರ್ಬೇಕು, ನೀನು ಮಂತಾಗಿರು, ತಿರ್ಗಾ ಒಂಬತ್ತು ಗಂಟೆಗೆ ರೆಡಿಯಾಗಿರು, ಬರ್ತೀನ.
ಏಯ್, ನಾನು ಯಾರ ಮತ್ತೆ ಅಡ್ಕೆರೆ ಶೀಲ ಇಟ್ಕೊಂಡು ಕುಟ್ಕೊಂಡು ಕುಕ್ಕಮಲ್ಲ ಹೋಗ. ಹಾಂ, ನಾನು ಅಲ್ಲೇ ಇರ್ತೀನಿ, ಬಿರಿನ್ ಬಾ ಬೆಳಗಿಗೆ.
ಹ್ಞೂ ಅಜ್ಜಿ, ಹ್ಞೂ ಹ್ಞೂ ತಿರ್ಗಾ ಅಪ್ಪಗೆಲ್ಲ ಹೇಳ್ಬೇಡ ನೀನು, ಹ್ಞೂ ಅಪ್ಪಗೆ ಗೊತ್ತಾಗಬಾರ್ದು, ನೀನೇ ಬಂದ್ಬಿಡು ಇಲ್ಲೇ ಅಂತ. ಹ್ಞೂ, ಅಪ್ಪಗೆ ಹೇಳೋದೇನು ಬೇಡ.
ಏಯ್ ಉಟ್ಕಳ್ಳನ್ ಮಗ್ನೆ, ಹೇಳಲ್ಲ ಹೋಗೋ ಪಂಡ್ರ ಪಟ್ಟು.
ಹ್ಞೂ ಹ್ಞೂ ಆಯಿತು, ನಾನು ಹೋಗ್ತೀನಿ. ಆಯ್ ಅಜಯ್, ನಮ್ಮ ತಾತನೂ ಬರುತ್ತೆ, ಹ್ಞೂ ನೀನು ಬಾ. ಹ್ಞೂ ಹ್ಞೂ ಮರಿಬೇಡ ಕಣ ಅಜಯ್. ಹ್ಞೂ ಹಾಯ್ ಸ್ನೇಹಿತರೆ, ಹ್ಞೂ ಎಲ್ಲರೂ ಚೆನ್ನಾಗಿದ್ದೀರಾ? ಹ್ಞೂ, ನಮ್ಮ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹ್ಞೂ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಗಂಟೆ ಒತ್ತಿರಿ. ಹ್ಞೂ ಬಾಯ್ ಫ್ರೆಂಡ್ಸ್, ನಾಳೆ ಸ್ಕೂಲಾಗ ಸಿಗೋಣ.